87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರು, ಜಾನಪದ ವಿದ್ವಾಂಸರು ನಾಡೋಜ ಗುರು ಚನ್ನಬಸಪ್ಪ ಅವರು ಸಕ್ಕರೆ ನಾಡು ಜನಪದ ಬೀಡು ಮಂಡ್ಯಕ್ಕೆ ಆಗಮಿಸುತ್ತಿದ್ದಂತೆ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಸಮ್ಮೇಳನ ನಡೆಯಲಿರುವ ಸ್ಯಾಂಜೋ ಆಸ್ಪತ್ರೆ ಹಾಗೂ ಅಮರಾವತಿ ಹೋಟೆಲ್ ಸಮೀಪ ಗುರು ಚನ್ನಬಸಪ್ಪ ಅವರು ಆಗಮಿಸ್ತಾ ಇದ್ದಂತೆ ಪೂರ್ಣಕುಂಭದೊಂದಿಗೆ ನಾದಸ್ವರ, ಡೊಳ್ಳು ಕುಣಿತ, ಪೂಜಾ ಕುಣಿತ ಒಳಗೊಂಡಂತೆ ಜಾನಪದ ಕಲಾ ತಂಡಗಳಿಂದ ಬರಮಾಡಿಕೊಳ್ಳಲಾಯಿತು. ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರಾದ ಚಲುವರಾಯಸ್ವಾಮಿ ಅವರು ಸಮ್ಮೇಳನಾಧ್ಯಕ್ಷರಿಗೆ ಮೈಸೂರು ಮಲ್ಲಿಗೆ ಹಾರ, ಕನ್ನಡದ ಶಾಲು ಹಾಕಿ ಹೂಗುಚ್ಛ ನೀಡಿ ಸಕಲ ಗೌರವಗಳೊಂದಿಗೆ ಸ್ವಾಗತಿಸಿದರು. ಸಮ್ಮೇಳನಾಧ್ಯಕ್ಷರು ಪುರ ಪ್ರವೇಶಿಸುವ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಾಡೋಜ ಮಹೇಶ್ ಜೋಶಿ, ಶಾಸಕರುಗಳಾದ ನರೇಂದ್ರ ಸ್ವಾಮಿ, ರವಿಕುಮಾರ್ ಗಣಿಗ, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸೀಫ್, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಿದರು.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯೋ ಮಂಡ್ಯಕ್ಕೆ ಈಗ ನಾನು ಪ್ರವೇಶ ಮಾಡಿದ್ದು ನನಗೆ ತುಂಬ ಒಂದು ಅವರ್ಣನೀಯವಾದಂಥ ಅನುಭವ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಂಡ್ಯದ ಬಂಧುಗಳು ತೋರುವಂಥ ವಿಶ್ವಾಸ, ಇಲ್ಲಿ ತೋರುವಂಥ ಉತ್ಸಾಹ ನೋಡಿ ತುಂಬ ಸಂತೋಷ ಆಗಿದೆ. ಒಂದು ಸಾಂಸ್ಕೃತಿಕ ಉತ್ಸವಕ್ಕೆ ಜನ ಇಷ್ಟೊಂದು ಸಡಗರದಿಂದ ಇದ್ದಾರೆ ಅನ್ನೋದೇ ಒಂದು ಒಳ್ಳೆಯ ಲಕ್ಷಣ. ಇದನ್ನೆಲ್ಲ ನೋಡಿದಾಗ ಸಹಜವಾಗಿ ನಮ್ಮ ಮಂಡ್ಯ ಸಮ್ಮೇಳನ ಯಶಸ್ವಿ ಆಗ್ತದೆ, ಒಂದು ಒಳ್ಳೆಯ ವಾತಾವರಣ ಮೂಡಿಸ್ಲಿಕ್ಕೆ ಸಹಾಯಕವಾಗ್ತದೆ ಅಂತೇಳಿ ನಾನು ನಂಬಿದ್ದೇನೆ. ಮತ್ತೆ ಮಾತಾಡಿ.
ಸಮ್ಮೇಳನಾಧ್ಯಕ್ಷರು ಮಂಡ್ಯ ನಗರ ಪ್ರವೇಶಿಸುತ್ತಿದ್ದಂತೆ ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಕ್ಕಳು ಸಮ್ಮೇಳನಾಧ್ಯಕ್ಷರಿಗೆ ಹೂ ನೀಡಿ ಸ್ವಾಗತ ಕೋರಿದರು. ನಂತರ ಜಿಲ್ಲಾಧಿಕಾರಿ ನಿವಾಸಕ್ಕೆ ಕರೆದೊಯ್ದು ಅತಿಥಿ ಸತ್ಕಾರವನ್ನ ನೀಡಲಾಯಿತು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವರಾದ HD Kumaraswamy ಸಂದೇಶವನ್ನು ರವಾನಿಸಿದ್ದಾರೆ. ಜಗತ್ತಿನೆಲ್ಲೆಡೆ ನೆಲೆಸಿರುವ ಸಮಸ್ತ ಕನ್ನಡ ಬಂಧುಗಳಿಗೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ ಹಾಗೂ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಹಿರಿಯರು ಗುರು ಸಮಾನರೂ ಆಗಿರುವ ಶ್ರೀ ಗುರು ಚನ್ನಬಸಪ್ಪನವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ನನ್ನ ಮನೆಯಲ್ಲಿಯೇ ಕನ್ನಡ ಹಬ್ಬ ನಡೀತಾ ಇದೆ ಎನ್ನುವಷ್ಟು ಸಂತೋಷ ನನಗಾಗಿದೆ. ವಿಶೇಷವಾಗಿ ಕನ್ನಡ ನೆಲದ ಸೊಗಡಿನ ತವರು ಮನೆ, 100% ಕನ್ನಡವನ್ನೇ ಮಾತನಾಡುವ ಜನರಿರುವ ಜಾನಪದ ಸಮೃದ್ಧತೆಯ ನೆಲೆವೀಡು, ಮಾನವೀಯತೆ, ಮಾತೃತ್ವ ಸೆಲೆಯ ಮೇರು ಸೃಷ್ಟಿ, ಪುಣ್ಯಕೋಟಿ ಪದ್ಯದ ಪುಣ್ಯ ನೆಲ, ಸಕ್ಕರೆ ನಾಡು ನಾನು ಪ್ರತಿನಿಧಿಸುವ ಮಂಡ್ಯ ಲೋಕಸಭೆ ಕ್ಷೇತ್ರದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವುದು ಸಂಭ್ರಮದ ಸಂಗತಿಯೇ ಹೌದು. ಮಂಡ್ಯ ಜಿಲ್ಲೆಯ ನನ್ನ ಜನರಷ್ಟೇ ಅಲ್ಲ, ಎಲ್ಲೆಗಳನ್ನು ಮೀರಿ ಜಗತ್ತಿನ ಉದ್ದಗಲಕ್ಕೂ ನೆಲೆಸಿ ಕನ್ನಡದ ಕಂಪು ಹರಡುತ್ತಿರುವ ಎಲ್ಲ ಕನ್ನಡಿಗರು ಈ ಕನ್ನಡದ ಹಬ್ಬದಲ್ಲಿ ಪಾಲ್ಗೊಳ್ಳಬೇಕು ಎನ್ನುವುದು ನನ್ನ ಕಳಕಳಿಯ ಮನವಿ. ಬನ್ನಿ, ಬೃಹತ್ ಸಂಖ್ಯೆಯಲ್ಲಿ ಭಾಗಿಯಾಗೋಣ, ಸಾಹಿತ್ಯ ಸಮ್ಮೇಳನವನ್ನ ಯಶಸ್ವಿಗೊಳಿಸೋಣ. ಡಿಸೆಂಬರ್ 20, 21, 22ರಂದು ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆ ನಗರಸಭಾ ಅಧ್ಯಕ್ಷರ ನೇತೃತ್ವದಲ್ಲಿ ನಗರಸಭಾ ಸದಸ್ಯರು ಹಾಗೂ ಸಿಬ್ಬಂದಿಗಳೊಂದಿಗೆ ಸಮ್ಮೇಳನದ ಯಶಸ್ವಿಗಾಗಿ ಚರ್ಚೆ ನಡೆಸಿದರು. ಈ ವೇಳೆ ಮಾತನಾಡಿದ ನಗರಸಭಾಧ್ಯಕ್ಷ ನಾಗೇಶ್, ಸಮ್ಮೇಳನದಲ್ಲಿ ಎಲ್ಲರಿಗೂ ಪ್ರವೇಶ ಇರುತ್ತೆ ಮತ್ತು ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದರು. ನಮ್ಮ ನಗರಸಭೆಯು ಸ್ವಚ್ಛತೆಗೆ ಹೆಚ್ಚು ಒತ್ತು ಕೊಡಲಿದ್ದೇವೆ ಅಂತ ಹೇಳಿದರು. ಸ್ವಚ್ಛತೆಗಾಗಿ ಪೌರ ಕಾರ್ಮಿಕರು ಹಾಗೂ ಇನ್ನಿತರರು ಒಟ್ಟು 150 ಮಂದಿ ನಿಯೋಜಿಸಲಾಗಿದೆ ಅಂತ ವಿವರಿಸಿದರು. ಸಮ್ಮೇಳನದಲ್ಲಿ ಪ್ಲಾಸ್ಟಿಕ್ ಬಾಟಲ್ ನಿರ್ಬಂಧಿಸಲಾಗಿದೆ ಅಂತ ಹೇಳಿದರು.
ಸಮ್ಮೇಳನ ನಡೀತಾ ಇರೋದ್ರಿಂದ ಯಾರಿಗೂ ವಿಶೇಷವಾಗಿ ಆಹ್ವಾನ ಮಾಡ್ತಿಲ್ಲ. ಎಲ್ಲರೂ ಸರ್ವಸಾಮಾನ್ಯವಾಗಿ ಸಾಮಾನ್ಯವಾಗಿ ಪ್ರವೇಶ ಇರ್ತದೆ, ಊಟದ ವ್ಯವಸ್ಥೆ ಇರ್ತದೆ, ತಿಂಡಿ ವ್ಯವಸ್ಥೆ ಇರ್ತದೆ, ಯಾರಿಗೂ ನಿರ್ಬಂಧ ಏನಿರಲ್ಲ, ಪಾಸು ಮತ್ತೊಂದು ವಗೇರೆ ಇರಲ್ಲ. ಯಾರು ನಮ್ಮ ಸಮಿತಿಗಳಲ್ಲಿ ವಾಲಂಟಿಯರ್ಸ್ ಆದರೆ ಸ್ವಂತವಾಗಿ ನಾವೆಲ್ಲ ಓಡಾಡ್ತಾ ಇರ್ತೀವಲ್ಲ, ಅವ್ರಿಗೆ ಬ್ಯಾಡ್ಜ್ ಮತ್ತು ಪಾಸ್ ಕೊಟ್ಟಿರ್ತೀವಿ ನಾವು. ಯಾಕೆ ಕೊಟ್ಟಿರ್ತೀವಿ ID card ಅಂತ ಹೇಳಿದ್ರೆ, ಆ ಸ್ಥಳದಲ್ಲೇ ಅವರು ನಿಯೋಜನೆ ಆಗಿರಬೇಕು, ಅವರು ಮೇಂಟೈನ್ ಮಾಡಬೇಕು ಅಲ್ಲಲ್ಲೇ. ಇವಾಗ ನಮ್ಮ 40 ಜನ ಸದಸ್ಯರುಗಳು ಒಳಗೊಂಡಂತೆ ನಮ್ಮ AWಗಳು ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು, ನಮ್ಮ ಸ್ಟಾಫ್ ಆಫೀಸರು, ನಮ್ಮ ಕಮಿಷನರು, ಅವರು ಎಲ್ಲ ಒಗ್ಗೂಡಿ ಒಟ್ಟಿಗೆ ಅವ್ರಿಗೆಲ್ಲರಿಗೂ ಟೋಟಲ್ ಆಗಿ ನಮ್ಮ ಆಫೀಸ್ಗೆ ಒಂದು 60ರಿಂದ 70 ಪಾಸ್ ಬರ್ತವೆ. ಅವ್ರು ಮಾತ್ರ ಅಲ್ಲಲ್ಲೇ ಇರಬೇಕು. ಆಮೇಲೆ ಹೆಚ್ಚೆಚ್ಚುವಾಗಿ ವಸತಿ ಇದ್ರ ಕಡೆ ಸ್ವಚ್ಛತೆ ಕಡೆಗೆ ಗಮನ ಇರಬೇಕು ಅಂತ ಹೇಳ್ತಾ, ಸ್ವಚ್ಛತೆಗೆ ಯಾರು ಇದ್ದರೆ ನಮ್ಮ ಇಲಾಖೆಯವರಾಗಿ ನಾವಾಗಲಿ ಅದನ್ನ ಜಾಸ್ತಿ ಅದ್ರ ಕಡೆ ಕ್ರಮವಹಿಸಿ ಆ ಸ್ವಚ್ಛತೆ ಕಡೆಗೆ ನಾವೆಲ್ಲ ಅಲ್ಲಿ ನಮ್ಮ ಪೌರ ಕಾರ್ಮಿಕರು ಮತ್ತು ಒಂದು ಪಾಳಿಗೆ 75 + 75 150 ಜನ ತಗೊಂಡಿದ್ದೀವಿ. ಮಧ್ಯಾಹ್ನ ರಾತ್ರಿಗೆ ಎರಡು ಇದರಲ್ಲಿ ಡ್ಯೂಟಿ ಮಾಡ್ತಾರೆ, ಎರಡು ಪಾಳಿಲಿ 150 ಜನ. ಜೊತೆಗೆ ನಾವುಗಳು ಇರ್ತೀವಿ. ಸಂಬಂಧಪಟ್ಟಂಥ ಪಂಚಾಯತಿಗಳು, ಅಕ್ಕಪಕ್ಕ ಪಂಚಾಯತಿಯವರು ಮಾಡಿಸ್ತಾರೆ. ನಾವು ಒಂದೇ ಅಂತಲ್ಲ, ಸುತ್ತ ನಮ್ಮ ಮಂಡ್ಯ ಸುತ್ತ ಇರೋ 7-8 ಪಂಚಾಯತಿಯವರು ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ತಾ ಸ್ವಚ್ಛತೆ ಕಡೆಗೆ ಮತ್ತು ಪ್ಲಾಸ್ಟಿಕ್ಕೂ ಆದಷ್ಟು ಕಮ್ಮಿ ನಿಷೇಧ. ಪ್ಲಾಸ್ಟಿಕ್ಕು ಬಾಟ್ಲು ವಾಟ್ರುಗಳು ಇರೋಲ್ಲ, ಗ್ಲಾಸ್ ವಾಟ್ರ್ ಇರ್ತದೆ. ತಗೊಬರೋರು ಯಥೇಚ್ಛ ಸೈಡ್ಗೆ ಹಾಕ್ಬೇಕು ಅದನ್ನೂ. ಪ್ಲಾಸ್ಟಿಕ್ಕೇ ಇವಾಗ ಜಾಸ್ತಿ ಆದ್ರಿಂದ ಪೂರ್ತಿ ಇದಾಗಿ ಕಾಣ್ತದೆ. ಎಷ್ಟೇ ಸುಂದರವಾಗಿ ಮಾಡಿದ್ರು ಒಂಥರ ಇದಾಗಿ ಕಾಣ್ತದೆ. ನಗರ ಅಂದವೇ ಹಾಳು ಮಾಡ್ತಾ ಇದೆ ಪ್ಲಾಸ್ಟಿಕ್ ಬಾಟ್ಲುಗಳು. ಅದನ್ನೂ ಭಾಳಷ್ಟು ಕಮ್ಮಿಯಾಗಿ ಉಪಯೋಗಿಸ್ಕೋಬೇಕು. ಬರೋರು ನೀರಿನ ವ್ಯವಸ್ಥೆ ಹೆಜ್ಜೆ ಹೆಜ್ಜೆಗೂ ಇರ್ತದೆ, ನೀರಿನ ಸಮಸ್ಯೆ ಇರೋಲ್ಲ. ಎಲ್ಲ ಥರದ್ದು ಸಾಹಿತ್ಯ ಸಮ್ಮೇಳನದಲ್ಲಿ ಅತಿ ಹೆಚ್ಚಾಗಿ ಇದು ನಮ್ಮ ಅಧಿಕಾರಿ ವರ್ಗ ಹಾಗೂ ನಮ್ಮ ಸದಸ್ಯರು ಒಳಗೊಂಡಂತೆ ಎಲ್ಲರೂ ಇದ್ದು ನಮ್ಮ ಸಾರ್ವಜನಿಕರಿಗೆ ಅನುವು ಮಾಡಿಕೊಡ್ತೀವಿ. ಯಾವುದೇ ರೀತಿ ತೊಂದರೆ ಆಗದಂಗೆ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ.
ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಾರಿಗೆ ಸಮಿತಿಯ ಸದಸ್ಯರಾದ ಎಚ್.ಎಸ್. ಮಂಜು ಮಾತನಾಡಿ, ನಗರದಲ್ಲಿ ಸಮ್ಮೇಳನಕ್ಕೆ ಬರುವವರಿಗೆ ಸಾರಿಗೆ ವ್ಯವಸ್ಥೆ ಬೇಕಾಗಿದ್ದಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರಿಗೆ ತಿಳಿಸಿ ಅಂತ ಹೇಳಿದ ಅವರು, ಡಿಸೆಂಬರ್ 20, 21, 22ರಂದು ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು.
ನಾವು ಸಾರಿಗೆಯ ಸದಸ್ಯರಾಗಿದ್ದೀವಿ. ನಾವು ಮತ್ತು ಎಚ್.ಎನ್. ರವಿಕುಮಾರ್ ಅವರು ನಗರದಲ್ಲಿ ಏನಾರ ಬಸ್ಸಿನ ವ್ಯವಸ್ಥೆ ಕಲ್ಪಿಸಬೇಕಾದ್ರೆ ನಮ್ಮ ಸುಮಾರು ಒಂದು 14ರಿಂದ 16 ಬಸ್ಸಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಬಸ್ಸಿನ ಡ್ರೈವರ್ಸ್ ನಂಬರು ಹಾಗೂ ಬಸ್ ನಂಬರು ಎಲ್ಲ ಇನ್ನೊಂದು ಸಾಯಂಕಾಲದ ಒಳಗಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಟ್ಟ ತಕ್ಷಣ ನಮ್ಮ ನಗರಸಭಾ ಆಟೋಗಳಲ್ಲಿ ಅನೌನ್ಸ್ಮೆಂಟ್ ಸುಧಾ ಮಾಡ್ತೀವಿ. ದಯಮಾಡಿ ಅದನ್ನು ತಾವು ನೋಟ್ ಮಾಡ್ಕೊಂಡು ಸಾರ್ವಜನಿಕ ಬಂಧುಗಳು ಡ್ರೈವರ್ಗೋ ಯಾರಿಗೋ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ದಯಮಾಡಿ ಬಸ್ಸಲ್ಲಿ ಹತ್ತಿ ಬಂದು ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ. 3 ದಿನ 20, 21 ಹಾಗೂ 27 3 ದಿನ ಈ ಕಾರ್ಯಕ್ರಮ ಇದೆ. ಹಂಗಾಗಿ ಈ ಸಮ್ಮೇಳನ ಯಶಸ್ವಿಗೊಳಿಸ್ಕೊಡ್ಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಿದ್ದಾರೆ. ನಮಸ್ಕಾರ.
ಸಭೆಯಲ್ಲಿ ನಗರಸಭಾ ಉಪಾಧ್ಯಕ್ಷ ಅರುಣ್ ಕುಮಾರ್ ಸೇರಿದಂತೆ ಸದಸ್ಯರು ಸಿಬ್ಬಂದಿಗಳೊಂದಿಗೆ ಹಾಜರಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿರುವ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರದಲ್ಲಿ ಅಸಮಾನತೆಯನ್ನು ಅಂತ್ಯಗೊಳಿಸಿ ಬಾಡೂಟಕ್ಕೆ ಅವಕಾಶ ನೀಡಬೇಕು ಅಂತ ಕನ್ನಡ ಸಾಂಸ್ಕೃತಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಎಸ್.ಕೆ. ರಾಜುಗೌಡ ಆಗ್ರಹಪೂರ್ವಕ ಮನವಿ ಮಾಡಿದ್ದಾರೆ. ಇದರ ಬಗ್ಗೆ ಟಿ ನರಸೀಪುರದ ಸರ್ಕಾರಿ ಅತಿಥಿ ಗೃಹದಲ್ಲಿ 10 ಟಿವಿಯೊಂದಿಗೆ ಮಾತನಾಡಿದ್ದು, ಮುಖ್ಯಮಂತ್ರಿಗಳು ಬಾಡೂಟದ ಪರವಾಗಿದ್ದಾರೆ, ಆಹಾರದಲ್ಲಿ ತಾರತಮ್ಯ ಇರಕೂಡದೆಂಬ ನಿಲುವನ್ನು ಅನೇಕ ಬಾರಿ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ಸಮ್ಮೇಳನದಲ್ಲಿ ಬಾಡೂಟ ಸಿಗುವುದೆಂಬ ಆಶಾಭಾವನೆ ಹೊಂದಿದ್ದೇವೆ ಎಂದರು. ಯಾರೋ ಕೇಳ್ತಿದ್ದಾರೆ ಅನ್ನುವ ಉದ್ದೇಶಕ್ಕೆ ಬಾಡೂಟ ನೀಡಬೇಕೆಂದಲ್ಲ, ಕಳೆದ 86 ವರ್ಷಗಳಿಂದ ಆಹಾರದ ವಿಚಾರವಾಗಿ ಆಗ್ತಾ ಇದ್ದ ತಾರತಮ್ಯದ ಬಗ್ಗೆ ಪ್ರಶ್ನೆ ಮಾಡಿರಲಿಲ್ಲ. ಈಗ ಪ್ರಶ್ನೆ ಎದ್ದಿರೋದ್ರಿಂದ ಸಮ್ಮೇಳನದಲ್ಲಿ ಬಾಡೂಟ ನೀಡಿ ಆಹಾರದ ತಾರತಮ್ಯವನ್ನ ತೊಲಗಿಸಬೇಕೆಂದು ಒತ್ತಾಯಿಸಿದರು.
ಅನ್ನೋದು ಒಂದು ಕಡೆ ಕೇಳಿ ಬರ್ತಾ ಇದೆ.
ಇಲ್ಲ, ನಾವು ಯಾವ ಈ ಒಂದು ಧ್ವನಿ ಎದ್ದಿದೆ ಇದನ್ನು ನೀವು ಗಮನಿಸ್ತಾ ಹೋದರೆ 90% ಬಾಡೂಟ ಬೇಕು ಅಂತ ಧ್ವನಿ ಇದೆ. ಒಂದು 10 ಭಾಗಕ್ಕೂ ಕಡಿಮೆ ಬಾಡೂಟ ಕೊಡೋದು ಅಲ್ಲಿ ಸೂಕ್ತ ಅಲ್ಲ ಅನ್ನೋರು ಹೇಳ್ತಾ ಇದ್ದಾರೆ. ಅದರಲ್ಲಿ ವಿಶೇಷತೆ ಏನು ಅಂತ ಹೇಳಿದರೆ, ಯಾರು ಬಾಡ್ ತಿನ್ನೋದಿಲ್ವೋ ಅವರಷ್ಟೇ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಇದು ಬಾಡೂಟ ಕಡ್ಡಾಯವಾಗಿರಬೇಕು ಅನ್ನೋದು ನಮ್ಮ ಒತ್ತಾಯ, ಆಗ್ರಹಪೂರ್ವಕ ಒತ್ತಾಯ. ಆದರೆ ಸವಿಯ ಮನಸ್ಸುಗಳಿಗೆ ಅಷ್ಟೇ ಅಲ್ಲ ಇದು. ಇದು ಬರೀ ಬಾಡೂಟ ತಿನ್ನೋಂಥ ಸವಿಬೇಕು, ಅದರಲ್ಲಿ ಏನೋ ಆ ಟೇಸ್ಟ್ನ ನಾವು ಭಾರಿ ಇಷ್ಟಪಟ್ಬಿಟ್ಟಿದ್ದೀವಿ, ಅಥವಾ ನಾವು ಮಾಂಸಾಹಾರಿಗಳು ಮಾಂಸಾಹಾರಕ್ಕೆ ನಾವು ಭಾರಿ ಒತ್ತು ಕೊಡ್ತೀವಿ, ಅದೆಲ್ಲ ವಿಚಾರ ಇಲ್ಲಿ. ಇಲ್ಲಿ ತಪ್ಪಾಯ್ತಾ ಇರೋದೇ ಇಲ್ಲಿ ಈ ನಾಡಿನ ಪ್ರಜ್ಞಾವಂತ ವಲಯ ಕೇಳ್ತಾ ಇರೋ ದಿಕ್ಕಿನ ವಿಚಾರನೇ ಬೇರೆ. ಇದನ್ನು ದಾರಿ ತಪ್ಸೋಕ್ಕೆ ಮಾಂಸಾಹಾರನ ತಗೊಂಡೋಗಿ ಬಿಡ್ತಾ ಇರೋ ದಾರಿನೇ ಬೇರೆ. ಸಾಹಿತ್ಯ ಕೆಲವರು ಮಾತಾಡಿದ್ದಾರೆ, ನಾವು ನೀವೆಲ್ಲ ನೋಡ್ದಂಗೆ ಇದೇನು ಬೀಗರೂಟನೇನ್ರಿ, ಇದು ಸಾಹಿತ್ಯ ಸಮ್ಮೇಳನ, ಸಾಹಿತ್ಯದ ರಸಗವಳನ ಸವಿಯಕ್ಕೆ ಬರಬೇಕು. ಇಲ್ಲಿ ಸವಿಬೇಕಾದ್ರೆ ಸಾಹಿತ್ಯದ ರಸಗವಳವನ್ನು ಸವಿಬೇಕು, ಇದು ಬೀಗರೂಟ ಅಲ್ಲ. ಈ ಬಾಡ್ ಕೊಡೋಕ್ಕೆ ಕುಡ್ಕೊಂಡು ಬರ್ತಾರೆ ವ್ಯಸನಿಗಳು, ಬಾಡ್ ತಿನ್ನೋರು, ಈ ಥರದ್ದು ಹೇಳಿಕೆಗಳು ಕೊಟ್ಟಿದಾರಲ್ಲ ಇವರು. ಈ ಅಸಮಾನತೆಯ ಸಮಾಜವನ್ನು ಯಾವತ್ತೂ ಸಮ ಸಮಾಜ ಆಗೋಕ್ಕೆ ಬಿಡದಂಗೆ ಕಾಪಾಡ್ಕೊ ಬರ್ತಾ ಇರತಕ್ಕಂಥ ವರ್ಣಾಶ್ರಮದ ಪಳವಳಿಕೆಗಳಿವು. ಆ ವರ್ಣಾಶ್ರಮದ ವ್ಯವಸ್ಥೆಯ ಮುಂದುವರಿದ ಭಾಗ ಇವರು. ಇವ್ರು ಯಾವತ್ತಿದ್ರು ಈ ಸಮಾಜಕ್ಕೆ ಭಾರಿ ಡೇಂಜರಸ್. ಇವ್ರು ಯಾವತ್ತಿದ್ರು ಈ ಸಮಾಜಕ್ಕೆ ಅಪಾಯಕಾರಿಯಾದಂಥ ವ್ಯಕ್ತಿಗಳು. ಬಾಡೂಟವನ್ನು ಇಲ್ಲಿ ನಾವು ತಿನ್ನಬೇಕು, ನಾವು ಬಾಡೂಟ ಇಲ್ಲದೆ ಇದ್ದರೆ ನಾವು ಬೇರೆ ಆಹಾರ ತಿನ್ನೋದಿಲ್ಲ ಅನ್ನೋದಲ್ಲ. ನಾವು ಬಾಡಿಲ್ಲದ ಊಟವನ್ನು ತಿಂತೀವಿ. ದಿನ ಏನು ಬಾಡೂಟ ತಿನ್ನೋರಲ್ಲ ಯಾರೂ, ಎಲ್ಲರಿಗೂ ಗೊತ್ತಿರೋ ವಿಚಾರ ಇದು. ವಾರಕ್ಕೊಮ್ಮೆ ತಿನ್ನೋದು ದೊಡ್ಡದಾಗಿದೆ ಇವತ್ತು, ಅದಕ್ಕೆ ಆದ ಕಾರಣಗಳಿದೆ. ಅವಕಾಶ ಇದ್ದರೆ ದಿನನಿತ್ಯನೂ ತಿನ್ಬೋದು, ಏನು ತೊಂದರೆ ಇಲ್ಲ ಅದು. ಆದರೆ ಇದು ಆಹಾರದ ಅಸಮಾನತೆಯನ್ನು ತೊಡೆದಾಕ್ಬೇಕು ಅಂತ ಕೇಳ್ತಾ ಇರತ್ತಂಥ ವಿಚಾರ. ಆಹಾರದಲ್ಲಿ ಅಸಮಾನತೆ ಇದೆ, ಅದು ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕರ್ನಾಟಕ ಸರ್ಕಾರ ಅನುದಾನ ನೀಡ್ತಾ ಇದೆಯಲ್ಲ, ಇದು ಸಾರ್ವಜನಿಕ ಹಣ, ಇದು ಸಾರ್ವಜನಿಕ ಸಮ್ಮೇಳನ. ವೈಯಕ್ತಿಕ ಕಾರ್ಯಕ್ರಮದಲ್ಲಿ ಕೊಡಿ ಅಂತ ಕೇಳ್ತಾ ಇಲ್ಲ ನಾವು, ನಿಮ್ಮ ಖಾಸಗಿ ಕಾರ್ಯಕ್ರಮದಲ್ಲಿ ಕೇಳ್ತಾ ಇಲ್ಲ, ನಿಮ್ಮ ಮನೆಯ ಕಾರ್ಯಕ್ರಮದಲ್ಲಿ ಕೇಳ್ತಾ ಇಲ್ಲ. ವಿಷಯನ ನೀವು ಯಾಕೆ ಬೇರೆ ದಿಕ್ಕಿಗೆ ತಿರುಗಿಸ್ತಾ ಇದ್ದೀರಿ?
ಇದು ಹೊಟ್ಟೆ ತುಂಬಿಸ್ಕೊಳ್ಳೋ ವಿಚಾರ ಅಷ್ಟೇ ಅಲ್ಲ, ಈ ಹೊಟ್ಟೆ ತುಂಬಿಸ್ಕೊಳ್ಳೋ ಅನ್ನದಲ್ಲಿ ಸಮಾನತೆಯ ವಿಚಾರ. ಇದು ಅಸಮಾನತೆಯನ್ನ ಪೋಷಣೆ ಮಾಡುತ್ತೆ. ಯಾವುದು ನೀವು ಇಲ್ಲಿ ಬಾಡೂಟವನ್ನು ಕೊಡೋದಿಲ್ಲ, ಬಾಡಿಲ್ಲದ ಊಟಕ್ಕೆ ಮಾತ್ರ ಆದ್ಯತೆ ಅಂತ ಹೇಳ್ತಕ್ಕಂಥ ವಿಚಾರ ಇದೆಯಲ್ಲ, ಇದು ಸ್ಪಷ್ಟವಾಗಿ ನಿಮ್ಮ ಅಸಮಾನತೆಯ ಧೋರಣೆ. ಇದನ್ನು ನಾವು ಖಂಡಿಸ್ತೀವಿ. ನಾವು ಇಲ್ಲಿ ಬಾಡೂಟವನ್ನ ಬಾಡಿಲ್ಲದ ಊಟದ ಜೊತೆ ಕೇಳ್ತಾ ಇರೋದೇ ಆಹಾರ ಸಮಾನತೆಗಾಗಿ.